Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಂಗಳವಾರ ತುಂಬ ವಿಶೇಷವಾಗಿರುತ್ತೆ. ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ತುಂಬ ರಹಸ್ಯವಾದ ಪರಿಹಾರಗಳನ್ನು ತಿಳಿಸ್ಕೊಟ್ಟಿರುವಂಥದ್ದಿದೆ ಸ್ನೇಹಿತರೆ. ಸುಮಾರು ಜನಕ್ಕೆ ಸಾಲ ಮಾಡ್ಕೊಂಡಿದ್ದೀವಿ, ಸಾಲ ತೀರಿಸೋದಕ್ಕೆ ನಮಗೆ ಆಗ್ತಾ ಇಲ್ಲಕ್ಕ, ಯಾಕೋ ಇನ್ನೂ ಜಾಸ್ತಿ ಸಾಲ ಮಾಡ್ಕೊಂಡು ಬಿಡ್ತಾ ಇದ್ದೀವಿ ನಾವು, ಒಂದಕ್ಕೆ 10 ಅನ್ನೋ ಥರ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರಲ್ವ. ಅವರು ಏನು ಮಾಡಬೇಕು ಅಂದರೆ ಮಂಗಳವಾರ ತಪ್ಪದೆ ಈ ರೀತಿ ಫಾಲೋ ಮಾಡಿ. ತುಂಬ ಸರಳ ವಿಧಾನದಲ್ಲೇ ನಮ್ಮ ಮನೆಗಳಲ್ಲಿ ಏಲಕ್ಕಿ ಅನ್ನೋದು ಇದ್ದೇ ಇರುತ್ತೆ. ಏಲಕ್ಕಿಯನ್ನು ಮಂಗಳವಾರ ಈ ರೀತಿಯಾಗಿ ನಾವು ಒಂದು ವಿಧಾನ ಇದೆ, ಆ ಥರ ಏನಾದರೂ ಫಾಲೋ ಮಾಡಿದ್ರೆ, ಅನುಕರಣೆ ಮಾಡಿದ್ರೆ ನಿಮಗೆ ಎಷ್ಟೇ ಲಕ್ಷಗಳು ಕೋಟಿಗಳು ಸಾಲ ಇದ್ದರೂ ತೀರುವಂಥದ್ದಾಗುತ್ತೆ. ಮಂಗಳವಾರದ ದಿನ ದೂರ ಪ್ರಯಾಣ ಹೋಗಬೇಡಿ ಹಾಗೂ ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಬೇಡಿ. ಅಂದರೆ ರೆಡ್ ಬಟ್ಟೆಗಳನ್ನು ಯಾವುದೇ ಕಾರಣಕ್ಕೂ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ಥರ ಹಾಕ್ಕೊಂಡಾಗ ನೀವು ಸಾಲಕ್ಕೆ ಇನ್ನೂ ಗುರಿ ಆಗ್ತೀರಾ. ಅಂದರೆ ರಿಪೀಟ್ ನಾವು ಸಾಲ ಮಾಡ್ತಾ ಇರ್ತೀವಿ. ಮಂಗಳವಾರ ನಾವು ಏನೇ ಕೆಲಸಗಳು ಮಾಡಿದ್ರೂ ಕೂಡ ಅದು ಮರಳಿ ಮಾಡೋದು ತೋಚ್ತಾನೆ ಇರುತ್ತೆ. ಅಂದರೆ ಮರಳಿ ಮಾಡ್ತಾನೇ ಇರ್ತೀವಿ. ಶುಭ ಕಾರ್ಯಗಳನ್ನು ನಾವು ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ತಾ ಇರ್ತೀವ ಅಂತಂದ್ಬಿಟ್ಟು ಕೂಡ ಕೇಳ್ತಾರೆ. ಆದರೆ ಮಂಗಳವಾರದ ದಿನ ಅಷ್ಟೊಂದು ಶುಭ ಕಾರ್ಯಗಳನ್ನು ಮಾಡೋದಕ್ಕೆ ಹೋಗೋದಿಲ್ಲ. ಆದರೆ ನಾವು ಸಾಲವನ್ನು ಮಾಡಬಾರ್ದು ಮಂಗಳವಾರದ ದಿನ. ಸಾಲವನ್ನು ನೀವು ತಗೊಂಡಿರ್ತೀರಲ್ವಾ, ಅದರಲ್ಲಿ ಒಂದು ಭಾಗದಷ್ಟಾದರೂ ಈ ದಿನ ತಿಳಿಸ್ತಾ ಇದ್ದೀನಿ, ಆ ಮೆಥಡನ್ನು ಫಾಲೋ ಮಾಡಿ. ನೀವು ತಲೆಗೆ ಸ್ನಾನ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಮೈಗೆ ಸ್ನಾನ ಮಾಡಿಕೊಂಡ್ರೂ ಕೂಡ ಒಂದು ಚೆನ್ನಾಗಿರಬೇಕು. ಏಲಕ್ಕಿಯನ್ನು 2 ಮಾತ್ರ ತಗೊಳ್ಳಿ. ತಗೊಂಡಿದ್ದೆ ಲಕ್ಷ್ಮೀ ದೇವಿಯ ಫೋಟೋ ಇದ್ದರೆ, ಫೋಟೋ ವಿಗ್ರಹ ಇದ್ದರೆ ನೀವೊಂದು ಎಲೆ ಅಥವಾ ಒಂದು ತಟ್ಟೆ ತಗೊಂಡು ಅದ್ರ ಮೇಲೆ ಇಡಬೇಕು. ಇಟ್ಬಿಟ್ಟು ಯಾರಿಗೆ ಸಾಲವನ್ನು ರಿಟರ್ನ್ ವಾಪಸ್ ಕೊಡ್ತಾ ಇದ್ದೀವಿ ಅಂತ ನಿಮಗಿರುತ್ತಲ್ವ, ಅಷ್ಟು ಹಣವನ್ನು ಆ ಜಾಗದಲ್ಲಿ ಇಟ್ಬಿಟ್ಟು ಏಲಕ್ಕಿಯ ಜೊತೆ ಆ ಪ್ಲೇಟಲ್ಲಿ ಇಟ್ಟು ಕೇಳ್ಕೊಳ್ಳಿ ನಿಮ್ಮ ಸಮಸ್ಯೆಗಳು. ಈ ಥರ ಇಷ್ಟು ಲಕ್ಷಗಳು, ಇಷ್ಟು ಕೋಟಿಗಳು, ಈ ಥರ ಸಾಲ ಇದೆ, ಅದನ್ನು ತೀರಿಸೋದಕ್ಕೆ ಒಂದು ಭಾಗವನ್ನು ನಿನ್ನ ಪಾದದ ಮುಂದೆ ಇಟ್ಟಿದ್ದೀನಿ ತಾಯಿ, ಬೇಗ ಸಾಲ ತೀರಿಸುವ ಮಾರ್ಗಗಳನ್ನು ನೀನು ತೋರಿಸು ಅಂತಂದ್ಬಿಟ್ಟು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡಿದ್ದೆ. ಆ ಏಲಕ್ಕಿಗಳ ಜೊತೆ ಇರುವಂಥ ದುಡ್ಡನ್ನು ಒಂದು 10 ನಿಮಿಷ ಅಥವಾ ಒಂದು ಹಾಫ್ ಆನ್ ಅವರು ಬಿಡಿ, ಒಂದು 10 ನಿಮಿಷ ಬಿಟ್ಟರು ಸಾಕು.
ಅದಾದಮೇಲೆ ಅದನ್ನು ನೀವು ತಗೊಂಡೋಗ್ಬಿಟ್ಟಿದ್ದೆ ಅಂದರೆ ಆ ದುಡ್ಡನ್ನು ತಗೊಂಡೋಗಿ ಸಾಲ ನೀವು ಯಾರ ಹತ್ರ ತಗೊಂಡಿರ್ತೀರ ಅವ್ರಿಗೆ ಕೊಡಿ. ಮಂಗಳವಾರದ ದಿನವೇ ಕೊಡಿ. ಆ ಥರ ನೀವು ಕೊಟ್ಟಾಗ ನಿಮಗೆ ಈ ಧನಾಕರ್ಷಣೆ ಆಗುತ್ತೆ. ಅಂದರೆ ಯಾವ ಕಡೆಯಿಂದಾದರೂ ದುಡ್ಡು ಅನ್ನೋದು ನಮಗೆ ಬರುತ್ತೆ. ಮನುಷ್ಯ ಅಂದ ಮೇಲೆ ಧನರೇಖೆಗಳು ಏನಾದರೂ ಮುಚ್ಚೋಗಿದ್ರೆ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಮ್ಗೆ ಆಗೋದಿಲ್ಲ. ಏನೇ ಕೆಲಸ ಮಾಡಿದ್ರೂ ಕೂಡ ಆದಾಯ ಕೂಡ ಹೆಚ್ಚಾಗೋದಿಲ್ಲ. ದುಡ್ಡು ನಾವು ಸಾಲ ಇನ್ನೂ ಜಾಸ್ತಿ ಮಾಡ್ತಾ ಇರ್ತೀವಿ. 1 ರೂಪಾಯಿ ಕೂಡ ಸಾಲ ಮಾಡ್ತಾ ಇರ್ತೀವಿ ಅಂತ ಧೈರ್ಯ ಮಾಡೋದಲ್ಲ, ಸಾಲ ಕೇಳಿದ್ರೂ ಕೂಡ ನಮಗೆ ಸಾಲ ಕೊಡೋದು ಯಾರೂ ಕೂಡ ಕೊಡೋದಕ್ಕೆ ರೆಡಿ ಇರೋದಿಲ್ಲ. ಆ ಥರ ಪರಿಸ್ಥಿತಿಗೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಮಗೆ ಆ ಧನರೇಖೆಗಳು ಮುಚ್ಚೋಗಿರುತ್ತೆ. ಅದನ್ನು ನಾವು ಆ ಒಂದು ರಿಲೀಸ್ ಮಾಡ್ಕೊಳ್ಳೋದಕ್ಕೆ ಮಂಗಳವಾರದ ದಿನ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಕೆಂಪು ಬಟ್ಟೆಗಳನ್ನು ಹಾಕ್ಕೊಂಡು ಯಾವತ್ತು ಮರೆತು ಕೂಡ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಬೇರೆ ಬಟ್ಟೆಗಳನ್ನು ಹಾಕ್ಕೊಳ್ಬಹುದು. ಹಾಗೆ ದೂರ ಪ್ರಯಾಣ ಹೋಗಬಾರ್ದು. ಅವಶ್ಯಕತೆ ಇದೆ ಅಂತ ಅಂದರೆ ಮಾತ್ರ ನೀವು ಏನು ಮಾಡಬೇಕು ಅಂದರೆ 2 ಏಲಕ್ಕಿಗಳನ್ನು ನಿಮ್ಮ ಮನಸ್ಸಲ್ಲಿ ನೆನೆಸ್ಕೊಳ್ತಾ ಹೋಗುವ ಕೆಲಸ ನಿರ್ವಿಘ್ನವಾಗಿ ನೆರವೇರಲಿ ಅಂತಂದ್ಬಿಟ್ಟು ನಿಮ್ಮ ಇಷ್ಟ ದೇವರನ್ನು ಕೇಳ್ಕೊಂಡಿದ್ದೆ. ಆ ಏಲಕ್ಕಿಗಳನ್ನು ನಿಮ್ಮ ವಾಲೆಟೋ ಅಥವಾ ನಿಮ್ಮ ಪರ್ಸಲ್ಲೋ ಇಟ್ಕೊಂಡು ಆ ದಿನ ಹೋಗಿ. ಆ ಹೋಗುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಮಂಗಳವಾರದ ದಿನ ಪ್ರಯಾಣ ಬೆಳೆಸೋದಿಲ್ಲ. ಹಾಗೆ ಮಂಗಳವಾರ ನೀವು ತಪ್ಪದೇ ನೋಡಿ, ತುಂಬ ಜನ ನೇಲ್ಸ್ ಕಟ್ ಮಾಡ್ತಾರೆ, ಏರ್ಸ್ ಎಲ್ಲ ಕಟ್ ಮಾಡ್ತಾರೆ. ಆ ದಿನಗಳಲ್ಲಿ ಕಟ್ ಮಾಡೋದಕ್ಕೆ ಹೋಗಬೇಡಿ. ಆ ಥರ ನಾವು ಕಟ್ ಮಾಡಿದಾಗ ಏನಾಗುತ್ತೆ ಅಂದರೆ ನಮಗೆ ಜಾಸ್ತಿ ಕಷ್ಟಗಳು ಅನ್ನೋದು ಆವರಿಸ್ಕೊಳ್ಳುತ್ತೆ. ನಮಗೆ ಕಷ್ಟಗಳಿಂದ ತಪ್ಪಿಸ್ಕೊಳ್ಳೋದಕ್ಕೆ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ದಾರಿ ಕೂಡ ಕಾಣಿಸೋದಿಲ್ಲ, ಅಷ್ಟು ಕಷ್ಟಪಡಬೇಕಾಗುತ್ತೆ. ಇನ್ನು ಮಂಗಳವಾರದ ದಿನ ನಾವು ಅಡುಗೆಗೆ ಕೆಂಪು ಪದಾರ್ಥಗಳನ್ನು ಬಳಸಬಾರ್ದು. ಅಂದರೆ ಟೊಮೊಟೊ ಈ ಥರ ಕೆಂಪು ಕಲ್ಲರಲ್ಲಿ ಒಂದು ಸಾಂಬಾರು ಪುಡಿ ಆ ಥರ ಇರುತ್ತೆ. ಜಾಸ್ತಿ ಕೆಂಪಾಗಿರುವಂಥದ್ದನ್ನು ಒಂದು ಚಟ್ನಿನೋ ಏನೋ ಒಂದು ಸಾಂಬಾರು ಈ ಥರ ಎಲ್ಲ ಮಾಡ್ತೀವಲ್ವ, ಆ ಥರ ಮಾಡೋದಕ್ಕೆ ಹೋಗಬೇಡಿ. ಮೂಲಂಗಿಯನ್ನು ಮಂಗಳವಾರದ ದಿನ ತಿನ್ನೋದಕ್ಕೆ ಹೋಗಬೇಡಿ. ಅಡುಗೆಯಲ್ಲಿ ಬಳಸ್ಕೊಂಡು ಇನ್ನು ಯಾವುದೋ ಒಂದು ರೂಪದಲ್ಲೂ ಅಷ್ಟೇ ತಿನ್ನೋದಕ್ಕೆ ಹೋಗಬೇಡಿ. ನಮ್ಮ ಹಿರಿಯರು ಹೇಳ್ತಾ ಇದ್ರು ನೋಡಿ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತಂದ್ಬಿಟ್ಟು. ನಮಗೆ ಆರೋಗ್ಯ ದೃಷ್ಟಿಯಿಂದ ಹಾಗೂ ನಮ್ಮ ಜೀವನದಲ್ಲಿ ಏಳಿಗೆ ಕಾಣೋದಕ್ಕೆ ನಾವು ತಿನ್ನುವ ಆಹಾರ, ನಡೆದುಕೊಳ್ಳುವ ಪದ್ಧತಿ ಪ್ರತಿಯೊಂದು ಕೂಡ ನಮಗೆ ಅದು ಒಂಥರ ಮೆಟ್ಲು ಥರ ಸ್ನೇಹಿತರೆ, ಹ್ಯಾಡಪ್ ಆಗ್ತಾ ಇರುತ್ತೆ. ನಾವು ಯಾವ ಥರ ನಡ್ಕೊಳ್ತೀವಿ, ಯಾವ ಥರ ಮಾತಾಡ್ತೀವಿ, ಹಾಗೆ ಏನೆಲ್ಲ ಮಾಡ್ತೀವಿ, ಇದೆಲ್ಲವೂ ಕೂಡ ತುಂಬಾ ಒಂದು ಮ್ಯಾಟ್ರ್ ಆಗುತ್ತೆ. ಸುಮಾರು ಜನ ಅಂದ್ಕೊಳ್ತಾರೆ ಅಡುಗೆ ಮಾಡೋದ್ರಲ್ಲಿ ಈ ಪದಾರ್ಥಗಳು ಹಾಕಿದ್ರೆ ತಿಂದರೆ ಏನಾಗ್ಬಿಡುತ್ತೆ, ಎಲ್ಲ ವಾರಗಳು ಒಂದೇ ನಮಗೆ ಅನ್ನೋ ಥರ ಎಲ್ಲ ಜಾಸ್ತಿ ಥಿಂಕ್ ಮಾಡ್ತಾರೆ. ಆದರೆ ಒಂದೊಂದು ದಿನಕ್ಕೂ ಒಂದೊಂದು ಅರ್ಥ ಅನ್ನೋದು ಇದೆ. ಆ ದಿನಗಳಲ್ಲಿ ನಾವು ಈ ಕೆಲಸಗಳನ್ನು ಮಾಡಿದಾಗ ಇಷ್ಟೇ, ಇದನ್ನು ಚೇಂಜ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವುಗಳನ್ನು ಮಾಡಿಕೊಂಡ್ರೆ ದೊಡ್ಡ ದೊಡ್ಡ ತಂಟೆ ತಾಪತ್ರೆಗಳು, ಕಷ್ಟ, ಸಾಲ ಬಾಧೆಗಳು ಯಾವುದೂ ಬರೋದಿಲ್ಲ, ಆರಾಮಾಗಿ ಇರಬಹುದು ನಾವು. ಹಾಗೆ ಮಂಗಳವಾರದ ದಿನ ನೀವು ಮತ್ತೊಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಬರೀ ಸಾಲಕ್ಕಾಗಿ ಅಲ್ಲದೆ ಏನೇ ಕಷ್ಟಗಳು ಬಂದರೂ ಕೂಡ ಮನೆಯಲ್ಲಿ ತುಂಬ ಒಂದು ಸಮಸ್ಯೆಗಳು ಜಾಸ್ತಿ ಇದೆ, ಹಣಕಾಸಿನ ಸಮಸ್ಯೆ ಇರಬಹುದು ಅಥವಾ ಮನೆಯಲ್ಲಿ ಇನ್ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಚೆನ್ನಾಗಿರುವಂಥ 2 ಏಲಕ್ಕಿಗಳನ್ನು ತಗೊಳ್ಳಿ. ಹಸಿರಾಗಿರಬೇಕು ಸ್ನೇಹಿತರೆ, ಇದು ನಿಜವಾಗ್ಲೂ ತುಂಬಾ ಮುಖ್ಯವಾಗಿರುತ್ತೆ. ಮಂಗಳವಾರದ ದಿನ ಯಾರು ಏಲಕ್ಕಿಯ ಪರಿಹಾರಗಳನ್ನು ಮಾಡ್ಕೊಳ್ತಾ ಬರ್ತಾರೋ ಅವರಿಗೆ ಸಾಲದ ಸಮಸ್ಯೆಗಳಿಂದ ಬೇಗನೆ ಹೊರಗೆ ಬರಬಹುದು, ನೆಮ್ಮದಿಯ ಜೀವನ ನಮ್ಮದಾಗುತ್ತೆ. ಅದಕ್ಕೋಸ್ಕರ ನೀವು 2 ಏಲಕ್ಕಿಗಳನ್ನು ತಗೊಂಡಿದ್ದೆ ಲಕ್ಷ್ಮೀದೇವಿಯ ಫೋಟೋ ಮುಂದೆ ಅಥವಾ ನಿಮ್ಮ ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ಕೇಳಿಕೊಂಡು ಇದನ್ನು ವಾಲೆಟಲ್ಲಿ ಇಟ್ಕೊಳ್ಬೇಕು. ಅಕಸ್ಮಾತ್ ನೀವು ವಾಲೆಟ್ ಮೇಂಟೈನ್ ಮಾಡ್ತಾ ಇಲ್ಲ ಅಂದರೆ ಪೇಪರಲ್ಲಿ ಇಟ್ಕೊಂಡು, ಬ್ಯಾಗ್ ಏನಾದರೂ ಇಟ್ಕೊಂಡ್ರೆ ಅಥವಾ ನಿಮ್ಮ ಜೋಬಲ್ಲಿ ಯಾವುದ್ರಲ್ಲಾದ್ರೂ ಪರವಾಗಿಲ್ಲ, ಈ ಥರ ಇಟ್ಕೊಳ್ಳಿ. ಮಂಗಳವಾರದ ದಿನ ಮತ್ತೆ ಬದಲಾಯಿಸ್ಕೊಳ್ಬೇಕು. ಒಂದು ವಾರದವರೆಗೂ ಇಟ್ಕೊಂಡ್ರೆ ನಿಮಗೆ ಒಂದು ಚೇಂಜಸ್ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಇದರಲ್ಲಿ ಬಹಳ ದೊಡ್ಡ ಬದಲಾವಣೆಗಳು ಕಾಣಿಸುತ್ತೆ. ಮತ್ತು ಇದನ್ನು ನೀವೇನು ಮಾಡಬೇಕು, ಚೇಂಜ್ ಮಾಡುವಾಗ ಅಂದರೆ ಗಿಡಗಳ ಕೆಳಗಡೆ ಹಾಕ್ಬಿಡಬೇಕು. ಮತ್ತು ಹೊಸದಾಗಿ ತಗೊಂಡು ಇದನ್ನು ಇದೇ ಥರ ಪರಿಹಾರವನ್ನು ಮಾಡ್ಕೊಳ್ಳಿ. ಎಷ್ಟು ಸಿಂಪಲ್ಲಾಗಿದೆ, ತುಂಬ ಈಸಿಯಾಗಿದೆ, ಅಷ್ಟೇ ದೊಡ್ಡ ಪರಿವರ್ತನೆ ಅನ್ನೋದು ಆಗುತ್ತೆ. ತುಂಬ ಬದಲಾವಣೆ ಕೂಡ ಗೊತ್ತಾಗುತ್ತೆ ನಮಗೆ. ಸಾಲಗಳೆಲ್ಲ ತೀರಿಸ್ಕೊಳ್ಬಹುದು. ಮಾಡ್ಕೊಂಡು ನೋಡಿ ಮಂಗಳವಾರದ ದಿನ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.